Hi friends, welcome to Music Lover Chaitumari YouTube channel. So ಇವತ್ತು ನಂದು ನಿಮಗೆ ಗೊತ್ತೇ ಇರುತ್ತೆ, ಡೈಲಿ ನೋಡು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ 99 ವಿಡಿಯೋ ಇವತ್ತು. ಸೊ ಇನ್ನು ಒಂದೇ ಒಂದು ಬಾಕಿ ಇರೋದು ನನ್ನ ವಿಡಿಯೋ. ಸೊ ಮತ್ತು ಹಂಗೆ ಏನು ಹೇಳ್ಬೇಕಂತಂದ್ರೆ, ಇವತ್ತು ಕಂಪ್ಲೀಟ್ ಆಗಬೇಕಾಗಿತ್ತು 100 ಡೇಸ್. ಸೊ ಒಂದು ಗ್ಯಾಪ್ ಮಾಡೀನಿಲ್ಲ, ಸೊ ಅದಕ್ಕೋಸ್ಕರ ನಾಳೆಗೆ ಕಂಪ್ಲೀಟ್ ಆಗುತ್ತೆ. ಸೊ ಆಂಜನೇಯನ ಟೆಂಪಲ್ಗೆ ಹೋಗಿ ನಾಳೆಗೆ ವ್ಲಾಗ್ನ ಕಂಪ್ಲೀಟ್ ಮಾಡ್ಬೇಕಂತೈತಿ. ಸೊ 100 ವಿಡಿಯೋಸ್ ಕಂಪ್ಲೀಟ್ ಮಾಡ್ತೀನಿ. ಸೊ ಹಂಗೆ ಇವತ್ತು ನಾನು ಏನು ಹೇಳ್ಬೇಕಂತಂದ್ರೆ, ಸೊ ನಿನ್ನೆ ನೀವೆಲ್ಲ ವಿಡಿಯೋ ನೋಡಿರ್ಬೋದು. ಸೊ ನಾನು ವೈಫೈ ಅದು ಹಾಕೀವಿ ಅಂತಾನೆ, ಸೊ ಎಲ್ಲರ್ಗಿ ನಂಬರ್ ಕೊಡೋಕೆ ಹೋಗಬೇಡ ಅಂತ ನನ್ನ ಗಂಡ ಈ ಥರ ಎಲ್ಲ ಹೇಳಕತ್ತಿದ್ದ. ಸೊ ಖರೆ ಅವ ಅದನ್ನು ಹೇಳಿದ ನನಗೆ, ಅದನ್ನು ವಿಡಿಯೋ ಮಾಡಿ ನಾಳೆಗೆ ನೀನೊಂದು. ಸೊ ಜನ ಈ ಥರನೂ ಇರ್ತಾರ, ಸೊ ನೀವು ವಿಡಿಯೋ ಮಾಡೋದ್ರ ಸಂಬಂಧ ಒಂದು, ಸೊ ಎಲ್ಲ ಹೆಣ್ಮಕ್ಳು ಸ್ವಲ್ಪ ಕೇರ್ಫುಲ್ಲಾಗಿ ಇರಬೇಕು ಅಂತಂದ. ಸೊ ಆಯ್ತು ರೀ, ನಾನು ಅದನ್ನ ನಾಳೆಗೆ ವಿಡಿಯೋ ಮಾಡ್ತೀನಿ, ನನಗೂ ಒಂದು ಒಳ್ಳೆ ಕಂಟೆಂಟ್ ಕೂಡ ಸಿಕ್ಕಂಗಾಗುತ್ತೆ ಅಂತ ಅಂದ್ಕೊಂಡು ವಿಡಿಯೋ ಮಾಡಾಕತ್ತೀನಿ ಈಗ. ಸೊ ಏನಂತಂದ್ರೆ, ಇನ್ನೂ ನನಗೆ ಪಾಪು ಆಗಿದ್ದಿಲ್ಲ. ಸೊ ಮ್ಯಾರೇಜ್ ಏನೋ ಆಗಿತ್ತು, ಪಾಪು ಆಗಿದ್ದಿಲ್ಲ. ಸೊ ಬಿಜಾಪುರದೊಳಗೆ ನಮ್ಮ ರಿಲೇಟಿವ್ ಒಬ್ಬರ ಮನೆಯೊಳಗೆ ಮನೆ ಓಪ್ಲಿಂಗ್ ಇತ್ತು ಅವತ್ತು. ಸೊ ನಾನು ಮತ್ತು ನಮ್ಮವ್ವ ಹೋಗಿದ್ವಿ. ನಮ್ಮವ್ವ ರೈಲ್ವೆದಾಗ ಒಟ್ಟ ಹತ್ತಿಲ್ಲ ನಾನು ಅಂತ ಹಿಂಗಂದ್ರೆ, ನಾ ಕರ್ಕೊಂಡು ಹೋಗ್ತೀನಿ ಬಾ ಅಂತ ರೈಲ್ವೆ ಟೇಷನ್ ಕರ್ಕೊಂಡು ಹೋದ್ ನಮ್ಮವ್ವನ. ರೈಲ್ವೆ ಟೇಷನ್ ಕರ್ಕೊಂಡು ಹೋಗಂತಲೇ ಅದು ಟ್ರೈನ್ 7 ಗಂಟೆಗೆ ಇತ್ತು. ಆ 7 ಗಂಟೆಯಿಂದ 2 ತಾಸು ಬೇಕು ನಮ್ಗೆ ಬಾಗಲಕೋಟೆಗೆ ಬರಾಕ. ಸೊ 2 ತಾಸು ಅಂದ್ರೆ 9 ಗಂಟೆಗೆ ನಾವು ಮುಟ್ತಿದ್ವಿ. ಬಸ್ ಒಳಗೆ ಹೋಗಿದ್ರೆ ಇನ್ನೂ ಚಲೋ ಇತ್ತು, ಜಲ್ದಿ ಹೋಗಿ ಮುಟ್ತಿದ್ವಿ. ಸುಮ್ಮ ಟೈಮ್ ವೇಸ್ಟ್ ಮಾಡಿದೆವು ನೋಡುವ ಅಂತ ನಮ್ಮವ್ವ ಈ ಥರ ಎಲ್ಲ ಚಿಂತೆ ಮಾಡಾಕತ್ತಿದ್ದ. ಇಲ್ಲಿ ಬಿಡ್ಬೇ ಹೆಂಗೋ ಮುಟ್ತೀವಿ ಅಂತ. ಸ್ವಲ್ಪ ಅದು ಟ್ರೈನ್ ಅವತ್ತು ಲೇಟ್ ಇತ್ತು, ಗೋಲ್ ಗುಂಬಜ್ ಎಕ್ಸ್ಪ್ರೆಸ್ ಅಂಥೇಳಿ. ಸೊ ಅವತ್ತು 6 ಗಂಟೆಗೆ ಇದ್ದಿದ್ದು 7 ಗಂಟೆಗೆ ಬಂದಿತ್ತದ. ಸೊ ನಾವು ಇಬ್ಬರು ತಾಯಿ ಮಗಳು ರೈಲ್ವೆ ಒಳಗೆ ಹೋಗಿ ಕೂತ್ವಿ. ಟ್ರೈನ್ ಬರಂತಲೇ ಅದ್ರೊಳಗೆ ಹೋಗಿ ಕುಂತ್ವಿ. ನಮ್ಮ ಅಪೋಸಿಟ್ ಬೇರೆ ಯಾವುದೋ ಊರನಾರ ಕುಂತಿದ್ರು. ಅವರು ನಮ್ಮನ್ನ ಪರಿಚಯ ಮಾಡ್ಕೊಳಕ್ಕೆ ಟ್ರೈ ಮಾಡಾಕತ್ತಿದ್ರು. ಸೊ ಅವ್ರ ಏಜ್ ಬಹುಶಃ ಒಂದು 35, 36 ಈ ಥರ, ಒಂದು 40ವರೆಗೆ ಅಂತ ಇಟ್ಕೋರಿ, ಆ ಥರದ ಏಜಿನ ವ್ಯಕ್ತಿ ಅವ್ರು. ಸೊ ಅವ್ರು ಏನು ಮಾಡಿದ್ರು, ಕ್ಲೋಸ್ ಆಗಿ ಹಂಗೆ ಮಾತಾಡೋಕೆ ಶುರು ಮಾಡಿದ್ರು. ಸೊ ಅವರು ಹೊಲದಾಗ ಏನೋ ಪೇರು ಗಿಡ ಹಚ್ಚಿದ್ರಂತ. ಸೊ ಪೇರುಕಾಯಿ ಆಗಿದ್ದು ಅಂತ ಅವ್ನು ನಮಗೆ ಕೊಟ್ರು. ಸೊ ಹಂಗೆ ಪರಿಚಯ ಪರಿಚಯ ಆಗಿ, ಸೊ ಅವ ಆ ಊರಿನ ಅಧ್ಯಕ್ಷ ಇದ್ದಂತ, ಅವ್ರ ಊರಿನ ಅಧ್ಯಕ್ಷ ಇದ್ದಂತ. ಅದಕ್ಕೋಸ್ಕರ ಏನೋ ಪ್ಲಾಟ್ ಗ್ಲೀಟ್ ಎಲ್ಲ ಬಂದಿರ್ತಾವೆ ನೋಡ್ರಿ, ಆ ಪ್ಲಾಟ್ದು ಎಲ್ಲ ಬಂದಾಗ ಅವೆಲ್ಲ ಎಲ್ಲಿ ಸ್ಯಾಂಕ್ಷನ್ ಆಗ್ತಿರ್ತಾವೆ, ಬೆಂಗ್ಳೂರಿಗೆ ಹೋಗಿ ಬರ್ಬೇಕಂತ ಅವನ್ನೇನೋ ತೊಗೊಂಡು ಬೆಂಗ್ಳೂರಿಗೆ ಹೋಗಿ ಬಂದಿಂದ ಅವ್ನು ಹಾಕಕ್ಕೆ ಅನುಮತಿ ಕೊಟ್ಟಿರ್ತಾರಂತ ಅವ್ರಿಗೆ ಸರ್ಕಾರದವ್ರು.
ಸೊ ಆ ವ್ಯಕ್ತಿ ಅವತ್ತು ಬೆಂಗ್ಳೂರಿಗೆ ಹೊಂಟಿದ್ದ. ನಮ್ಗೆ ಅವತ್ತು ಟ್ರೈನ್ನಾಗ ಪರಿಚಯ ಆಗಂತ್ಲೆ ಹಂಗೆ ಮಾತಿಗೆ ಮಾತು ಮಾತಿಗೆ ಮಾತು ಪರಿಚಯ ಆಗಿ, ಸೊ ಅದು ಪರಿಚಯ ಕಾಂಟ್ಯಾಕ್ಟ್ವರೆಗೂ ಬಂದ್ಬಿಡ್ತು. ಕಾಂಟ್ಯಾಕ್ಟ್ವರೆಗೆ ಅಂತಂದ್ರೆ ಅವ್ರ ನಂಬರ್ ನಾವು ಇಸ್ಕೋದು, ನಮ್ಮ ನಂಬರ್ ಅವ್ರು ಇಸ್ಕೋದು, ಈ ಥರದ್ರೊಳಗೂ ಬಂದ್ಬಿಡ್ತು. ಏನಂತಂದ್ರೆ ಅವ್ರು ಯಾವ ಥರ ನಂಬರ್ ಕೇಳಿದ್ರು ಅಂತಂದ್ರೆ ನಮ್ಮ ಅವ್ವಾರಿಗೆ ಗೊತ್ತಿದ್ದ. ಸೊ ನನಗೆ ಅವ್ರಿಗೆ ಜಾಸ್ತಿ ಏನು ಇದು ಇಲ್ಲ. ನಮ್ಮ ಅವ್ವಾರು ಮಾತಾಡಕತ್ತಿದ್ರು, ನಮ್ಮ ಅವ್ವಾರ ಜೋಡಿ ಜಾಸ್ತಿ ಮಾತಾಡಕತ್ತಿದ್ದ. ಮಾತಾಡ್ಕೋತ ಮಾತಾಡ್ಕೋತ ಹಂಗೆ ಏನು ಮಾಡಿದ ಅಂತಂದ್ರೆ, ನಿಮ್ಮ ಊರ ಕಡೆ ಹೆಣ್ಣು ಸಿಗ್ತಾವೇನ್ರಿ, ನಿಮ್ಮ ಊರ ಕಡೆ ಹೆಣ್ಣು ಸಿಗ್ತಾವೇನು, ಈ ಥರ ಎಲ್ಲ ಕೇಳಿ ಕಾಂಟ್ಯಾಕ್ಟ್ ಮಾಡಿದ. ಈ ಗಾಣ್ಗೇರ್ ಪಕ್ಕಿ ಕಾಸ್ಟ್ ಒಳಗಿದ್ರೆ ಹೇಳ್ರಿ, SC ಪಕ್ಕಿ ಇದ್ರೆ ಹೇಳ್ರಿ, ಆ ಥರ ಈ ಥರ ಮಾಡಿ ಇದು ಮಾಡಕತ್ತ. ಈ ಥರ ಕಾಂಟ್ಯಾಕ್ಟ್ ಮಾಡ್ಕೊಳಕ್ಕೆ ಶುರು ಮಾಡಿದವ. ಆ ವ್ಯಕ್ತಿ ಕಾಂಟ್ಯಾಕ್ಟ್ ಮಾಡ್ಕೊಂಡ. ಕಾಂಟ್ಯಾಕ್ಟ್ ಮಾಡ್ಕೊಂಡು ಕೆಸಿಂದ ಹೇಳ್ತಾನ, ಈ ಥರ ಏನಾರ ಸಿಕ್ಕರೆ ಅದು ನಮಗೆ ಕಾಲ್ ಮಾಡಿರಿ, ನಂಬರ್ ಕೊಡಿರಿ ನಿಮ್ದು ಅಂತ. ಸೊ ನಾನು ನಂಬರ್ ಕೊಡೋದಿಲ್ಲ ಅಂತ ನಾನು ನಮ್ಮ ಅವ್ವನೂ ಇಲ್ಲ ಬ್ಯಾಡ್ರಿ ನಂಬರ್ ಅದು ಎಲ್ಲ ಬ್ಯಾಡ್ರಿ, ನೋಡೋಣ ಇರಲಿ ನೋಡೋಣ ಅಂತ ಹಿಂಗೆ ನಮ್ಮವ್ವ ಅಂತಂದು. ನೀವು ನಮ್ಮ ಅವ್ವಾರ ವಯಸ್ಸಿನವ್ರು ಮತ್ತು ಆಕೆ ತಂಗಿ ನಮ್ಮ ತಂಗಿ ವಯಸ್ಸಿನಕಿದಾಳ ಅಂತ ಈ ಥರ ಎಲ್ಲ ಕ್ಲೋಸಾಗಿ ಮಾತಾಡೋಕೆ ಶುರು ಮಾಡಿದ. ಸೊ ಏನೋಪ್ಪ ಸಂಬಂಧದ ಥರ ಹಿಂಗೆ ಹಚ್ಕೊಂಡು ಮಾತಾಡ್ತಾರೆ ತಡಿ ಅಂತೇಳಿ ನಂಬರ್ ಕೊಟ್ಬಿಟ್ವಿ. ನಾವು ಕೇಳಿದಂತೆ ನಂಬರ್ ಕೊಟ್ವಿ. ನಂಬರ್ ಕೊಡಂತಲೇ ಆ ವ್ಯಕ್ತಿ ಸೊ ಮೆಸೇಜ್ ಮಾಡಿದ. ಒಂದೆರಡು ದಿನದ ಮ್ಯಾಗ ಮೆಸೇಜ್ ಮಾಡಿದ. ಯಾಕಂದ್ರೆ ನನಗೆ ಇವ್ರದ್ದು ಇದು ನಂಬರ್ ಅನ್ನೋದು ಗೊತ್ತಿದ್ದಿದ್ದಿಲ್ಲ. ಸೊ ಹೊಸ ನಂಬರ್ ಬರಂತಲೇ DP ಇದ್ದಿದ್ದಿಲ್ಲ, ಏನೂ ಇದ್ದಿದ್ದಿಲ್ಲ, ಇವ್ರದ್ದು ಅಂತೂ ಗೊತ್ತಾಗ್ತಿದ್ದಿಲ್ಲ. ಆ ವ್ಯಕ್ತಿದು ನಂಬರ್ ಸಿಗಂತ ಬಂತು. ಸೊ ನಾ ಹಿಂಗೆ ರಾಮನ್ ಗೌಡ ಅಂತ ಈ ಥರ ಎಲ್ಲ ಹೇಳಕತ್ತ. ಸೊ ಹೌದಾ, ಅಲ್ಲಿ ರೈಲ್ವೆ ಒಳಗೆ ಪರಿಚಯ ಆಗಿದ್ದಾನ ನಿಮ್ಮ ಎಲ್ರಿ ಅಂತ ಅನ್ನಂತಲೇ, ಹೌದಮ್ಮ ನಾವ ಅಂತ ಈ ಥರ ಎಲ್ಲ ಕಾಂಟ್ಯಾಕ್ಟ್ ಮಾಡ್ದೆ. ಸೊ ಆ ವ್ಯಕ್ತಿ ವೈಫ್ ಅದಾಳ, ಆಕೆ ನನಗೆ ಕಾಲ್ ಮಾಡಕ್ಕೆ ಶುರು ಮಾಡ್ಯಾಳ ಮತ್ತು. ಸೊ 2 ದಿನ ಆಗೈತಿ ಕಾಂಟ್ಯಾಕ್ಟ್ ನನಗೆ, ಆ ಅಣ್ಣಾಗ ನನಗೆ ಕಾಂಟ್ಯಾಕ್ಟ್ ಆಗಿದ್ದ. ಆ ವ್ಯಕ್ತಿ ಹೆಂಡ್ತಿ ನನಗೆ ಕಾಲ್ ಮಾಡಾಕತ್ತಾಳ. ಯಾಕಂತಂದ್ರೆ ಒಂದು ಸ್ವಲ್ಪ ಆ ವ್ಯಕ್ತಿ ಸರಿ ಇದ್ದಿದ್ದಿಲ್ಲ ಅಂತ. ಸೊ ನಮ್ಮ ಜೊತೆಗೇನೋ ಚೆನ್ನಾಗೇ ಇದ್ದ, ಬ್ರದರ್ ಥರ ಇದ್ದ. ಸೊ ಯಾವುದೇ ರೀತಿ ಅಫೇರ್ ಇದ್ದಿದ್ದಿಲ್ಲ. ಸೊ ಹಾಗಾಗಿ ನಾನೇನು ಅದ್ರ ಬಗ್ಗೆ ಯೋಚನೆನೇ ಮಾಡಿಲ್ಲ. ನಾನು ಯೋಚನೆ ಮಾಡಲ್ಲ ಅಂತಲೇ ಆ ವ್ಯಕ್ತಿ ಯಾಕೆ ಅವನ ಹೆಂಡ್ತಿ ಫೋನ್ ಹಚ್ಚಂತಲೇ ನನಗೆ ನಾವೇನು ಆ ಥರ ಇಲ್ಲವ ಅಂತ ನಾ ಎಲ್ಲ ಹೇಳಿದ್ನಿ. ಸೊ ಇಲ್ಲ ಹಿಂಗೆ ಹಿಂಗೆ ಮಾಡ್ತಾರೆ ಅವರು ಅಂತ ಈ ಥರ ಎಲ್ಲ ಹೇಳಿದ್ರು. ಸೊ ನೀವು ಆ ಥರನ ಅಂತ ಈ ಥರ ಎಲ್ಲ ನನ್ನ ಕೇಳಕತ್ತಳು. ಇಲ್ಲವ ಅಂತ ಅನ್ನೆ. ಅಂದ್ರೂ ಆಕೆ ಭಾಳ ಫೋರ್ಸ್ಫುಲ್ಲಾಗಿ ಅಳುವುದು ಅದು ಈ ಥರ ಮಾಡಕತ್ತಳು. ಅಳಂತಲೇ ಸೊ ನಾನು ಮದ್ವೆ ಆಗೀನಿ, ನನ್ಗೆ ಹಸ್ಬೆಂಡ್ ಅದಾನವ, ಈ ಥರ ಏನೂ ಇಲ್ಲ, ನಾವಿರೋದ ಯಾರ ಕೈಗೆ ಸಿಗ್ಲಾರ್ದಷ್ಟು ದೂರ ಇದೀವಿ, ನಾವು ಇರೋದು ಮುಂಬೈ ಒಳಗೆ. ಸೊ ಪರಿಚಯ ಇಲ್ಲ, ಗುರ್ತಿಲ್ಲ, ಅಣ್ಣ ಏನೋ ಕಾಂಟ್ಯಾಕ್ಟ್ ಆಗ್ಯಾನ ಸೈಟ್ ಗೀಟ್ ಅಂತ ಅನ್ಕೊಂಡು, ಸೊ ಹೆಣ್ಣು ಅಂತ ಅನ್ಕೊಂಡು ಈ ಥರ ಎಲ್ಲ ಪರಿಚಯ ಆಗ್ಯಾನ. ಸೊ ನಮಗೆ ಗೊತ್ತಿಲ್ಲ ಇದ್ರ ಬಗ್ಗೆ ಯಾವುದೇ ರೀತಿ ಇನ್ಫಾರ್ಮೇಷನ್ ನಮಗೆ ಗೊತ್ತಿಲ್ಲ ಅಂತ ನಾನು.
ಸೊ ಆದ್ರೆ ಆಗ ನಾನು ನಮ್ಮ ಅವ್ವಾರ ಊರಾಗಿದ್ನಿ. ಸೊ ಬಾಗಲಕೋಟೆಯಾಗಿದ್ನಿ. ಬಾಗಲಕೋಟೆಯಾಗಿರಂತಲೇ ಆ ವ್ಯಕ್ತಿ ಪದೇ ಪದೇ ಫೋನ್ ಮಾಡಂತಲೇ ಅವ್ನ ಹೆಂಡತಿ ನನ್ಗೆ ಕಟಾಸಿ ನಮ್ಮ ಅಪ್ಪಾಗ ಫೋನ್ ಓದ್ ಕೊಟ್ಬಿಟ್ನಿ ನಾನು. ನಮ್ಮ ಅಪ್ಪಾಗ ಸೊ ಇಲ್ರಿ ಅಂತ ಆಕಿ ಮತ್ತೆ ಹಂಗೆ ನಮ್ಮ ಅಪ್ಪ ಕಟ್ ಮಾಡ್ತಾಳ, ವಾಪಸ್ ಹಚ್ತಾಳ. ಹಂಗಾಗಿ ನಮ್ಮಪ್ಪ ಮತ್ತೆ ಆಕಿಗೆ ತನ್ನ ಫೋನ್ನಿಂದ ಫೋನ್ ಮಾಡಿದ. ನಮ್ಮಪ್ಪ ಅವ್ನ ಫೋನ್ನಿಂದ ಫೋನ್ ಮಾಡಂತಲೇ ನಾ ಸುಸೈಡೇ ಮಾಡ್ಕೋತೀನಿ, ಇದೇ ಥರ ಅದ ನಿಮ್ಮ, ಸೊ ನಿಮ್ಮ ಮಗಳ ಕಾರಣ ಆ ಥರ ಈ ಥರ ಎಲ್ಲ ಹಿಂಗೆ ಜಾಸ್ತಿನ ಹೇಳಕ್ಕೆ ಶುರು ಮಾಡ್ಯಾಳ. ಅಳುದು ಅದು ಹಿಂಗೆ ಮಾಡಾಕತ್ತಾಳ. ಸಾಯ್ತ್ಯಾ ಸಾಯ್ ಹೋಗ ಅಂತೆ ನಮ್ಮಪ್ಪ ಅಂತ ಒಂದಿಟ್ಟು ಸಿಟ್ಟು ಮಾಡಿದ, ಬೈದಕಿನ. ಸೊ ಈ ಥರ ಎಲ್ಲ ಬಂದಿರ್ತಾವ. ಸೊ ನಾ ಆ ವ್ಯಕ್ತಿಗೆ ಫೋನ್ ಮಾಡೀನಿ. ಮತ್ತು ಅದೇನು ರಾಮನಗೌಡ ಅಂತ ಅನ್ಕೊಂಡು ಕಾಲ್ ಮಾಡ್ತಿದ್ಲ, ಅವ್ನ್ಗೆ ಕಾಲ್ ಮಾಡೀನಿ, ಏನು ರೀ ಇದೆಲ್ಲ ಅಂತ. ಸೊ ಆಕೆ ಒಂದು ಸ್ವಲ್ಪ ಮೆಂಟಲ್ ಅದಾಳ, ಆಕೆ ಬರೀ ಯಾವಾಗಲೂ ನನ್ನ ಮ್ಯಾಗ ಅನುಮಾನ ಪಡ್ತಾಳ ಅಂತ ಈ ಥರ ಎಲ್ಲ ಅನ್ನ. ಸೊ ಊರಿಗೆ ಬನ್ನಿ, ಊರಿಗೆ ಬಂದು ಮುಂಬೈಗೆ ಬಂದ್ರೂ ಅದೇನು ಬಗೆಹರಿಲಿಲ್ಲ. ಮತ್ತು ನನ್ನ ಗಂಡನ ಕೈಯಾಗ ಕೊಟ್ನಿ. ನನ್ನ ಗಂಡನೂ ಒಂದಿಟ್ಟು ಶಿಸ್ತಾಗೆ ಬೈದಕಿನ ಬೈಯಂತಲೇ ಈ ಥರ ಇರ್ತಾರೆ. ಸೊ ಅಲ್ಲಿ ಇಲ್ಲಿ ಕಾಂಟ್ಯಾಕ್ಟ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ನಾವು ಯೋಚನೆ ಮಾಡಬೇಕಾಗುತ್ತೆ. ಸೊ ಯಾವ ಜನ ಎಷ್ಟು ಕೆಟ್ಟವ್ರು ಇರ್ತಾರಂತ ಹೇಳಕ್ಕೆ ಬರಂಗಿಲ್ಲ. ಅವ್ರ ಮಧ್ಯಾಹ್ನ ಏನೋ ಐತಿ, ಸೊ ಅದು ಪ್ರಾಬ್ಲಮ್ ತಂದು ನಮ್ಮ ಮ್ಯಾಗ ಹಾಕಕ್ಕೆ ಶುರು ಮಾಡಿದ್ರು ಅವ್ರು. ಸೊ ಏನೋ ಮಾಡಕ್ಕೆ ಹೋಗಿ ಇನ್ನೇನೋ ಆಗ್ತಿರ್ತದಂತ ಆ ಥರ ಆಗ್ತಿರ್ತೈತಿ. ಯಾರ್ದ ಕಾಂಟ್ಯಾಕ್ಟ್ ಬಿಲ್ಡ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ಯೋಚನೆ ಮಾಡ್ಬೇಕಾಗತ್ತೆ ನಾವು. ಸೊ ಹಿಂಗೆ ಮತ್ತು ಅದರ ಜಾಸ್ತಿನೇ ಈ ಥರ ಆಗೈತೆ ನನ್ನ ಲೈಫ್ ಒಳಗಂತೂ. ಸೊ ರಿಲೇಷನ್ ಒಳಗೆ ಬ್ರದರ್ ಅವ್ರ ಹೇಳ್ಕೊಂಡು ಅಡ್ಡಾಡೋದ ಬೇರೆ ಈ ಥರ. ಸೊ ನನ್ನ ಕಾಂಟ್ಯಾಕ್ಟ್ ಒಳಗೆ ನಂಬರ್ಸ್ ಎಲ್ಲ ಅಣ್ಣ ಬ್ರದರ್ ಈ ಥರ ಸೇವ್ ಇರ್ತಾವೆ. ಸೊ ಅವ್ರ ಮೊಬೈಲ್ದೊಳಗೆ ನನ್ನ ನಂಬರ್ಸ್ ಎಲ್ಲ ಲವರ್ ಫ್ರೆಂಡ್ ಈ ಥರ. ಸೊ ನಾವು ಟ್ರೀಟ್ ಮಾಡೋ ಥರ ನಮ್ಮನ್ನು ಯಾರೂ ಟ್ರೀಟ್ ಮಾಡ್ತಿರಂಗಿಲ್ಲ. ಸೊ ಹಿಂದೊಂಥರ ಮುಂದೊಂಥರ. ಅವರು ಹೀಗೆ ಹೇಳ್ತಾರೆ ನೋಡ್ರಿ, ಕಳ್ಳಾಗ ಸಕ್ರೆ, ಸಾರಿ ಕಳ್ಳಾಗ ಕತ್ರಿ ಬಾಯಾಗ ಸಕ್ರೆ ಅಂತ ಹಿಂಗೆ ಹೇಳ್ತಿರ್ತಾರೆ. ಜನನೂ ಹಂಗೆ ಇರ್ತಾರೆ. ಸೊ ನಾವು ಎಲ್ಲರನ್ನೂ ನಂಬಿ ನಂಬಿ ಅವ್ರು ನಮ್ಮವರು ಇವ್ರು ನಮ್ಮವರು ನಮ್ಮವರು ಅಂತ ಅವ್ರ ಬಗ್ಗೆ ಕೆಟ್ಟದ್ದಾಗಿ ಏನೂ ಮಾತಾಡ್ಲಾರ್ದ ನಾನು ಸೊ ಎಲ್ಲರನ್ನೂ ನಮ್ಮವ್ರು ನಮ್ಮವ್ರು ಅಂತ ಅಂದ್ಕೊಂಡು ಇಲ್ಲಿಗೆ ಬನ್ನಿ. ಸೊ ಇಲ್ಲಿಗೆ ಬಂದು ಇಷ್ಟೆಲ್ಲ ಪ್ರಾಬ್ಲಮ್ ಮಾಡ್ಕೊಂಡು ನನ್ನ ಲೈಫ್ ಒಳಗೆ ನಾನು. ಸೊ ಆ ಥರ ನಿಮ್ಮ ಲೈಫ್ ಒಳಗೆ ಮಾಡ್ಕೋಬ್ಯಾಡ್ರಿ ಅಂಥೇಳಿ ನಾ ಇವತ್ತು ಅದ ವಿಡಿಯೋ ಮಾಡೋಕೆ ಶುರು ಮಾಡೀನಿ. ಸೊ ಅದಾದ್ಮ್ಯಾಗ ಆ ರಾಮನಗೌಡ ಮತ್ತು ಅವ್ರ ವೈಫ್ದು ಕಾಲ್ ಮಾಡಿ ಮತ್ತು ನಾ ಅವ್ರನ್ನಿಬ್ಬರನ್ನೂ ಒಂದು ಮಾಡೀನಿ. ಒಂದು ಮಾಡಿ ಅವರು ಇಬ್ಬರು ಮತ್ತು ಖುಷಿಯಾಗಿರುವಂಗೂ ಮಾಡೀನಿ. ಸೊ ಮತ್ತು ನಾ ಅವ್ರಿಂತ್ರ ಅವ್ರಿಬ್ಬರ ನಂಬರ್ ಬ್ಲಾಕ್ ಮಾಡಿ ಡಿಲೀಟ್ ಮಾಡಿಬಿಟ್ನಿ. ಸೊ ಹಂಗೆ ಜಗಳದೊಳಗೆ ಈ ಥರ ಕ್ಲೋಸ್ ಆಗಿಬಿಡ್ತು ಅವ್ರ ನಂಬರ್ ಅದು ಎಲ್ಲ. ಸೊ ಅದಕ್ಕೆ ಇಲ್ಲಿ ಊರಿಗೆ ಬಂದಿಂದು ಅವ್ರು ಗಪ್ ಇರಲಿಲ್ಲ. ಇಲ್ಲಿ ಬಂದಿಂದ ಕಾಲ್ ಮಾಡೋದು ಮಾಡಂತಲೇ ನಮ್ಮ ಡಾರ್ಲು ಸಿಸ್ಟರ್ ಬೈಯಂತ್ಲೇನೆ ಒಂದು ಒಂದು ಹೆಣ್ಣಿನಿಂದ ಗಂಡ ಇದ್ರೆ ಅಷ್ಟೇ ಸಪೋರ್ಟ್ ಅಂತಂತಾರೆ. ಅದಕ್ಕೆ ನಮ್ಮ ಗಂಡ ಇರ್ಲಿಕ್ಕಂದ್ರೆ ಅವತ್ತು ನನಗೆ ಅವ್ರು ಯಾವ ರೀತಿ ಅಪವಾದ ಕೊಡ್ತಿದ್ರೋ ಗೊತ್ತಿದ್ದಿಲ್ಲ. ಸೊ ನೀವು ಆ ಥರ ಕಾಂಟ್ಯಾಕ್ಟ್ನ ಬಿಲ್ಡ್ ಮಾಡೋಕೆ ಹೋಗ್ಬೇಡ್ರಿ ಸಿಕ್ಕ ಸಿಕ್ಕಲ್ಲೇ. ಸೊ ಯೋಚನೆ ಮಾಡಿ ಕಾಂಟ್ಯಾಕ್ಟ್ಗಳನ್ನು ಸೇವ್ ಮಾಡ್ಕೋರಿ. ಸೊ ಮತ್ತು ಹಂಗೆ ಹೇಳ್ಬೇಕಂತಂದ್ರೆ ನನಗೆ ಈ ಥರ ಯೋಚನೆ ಬರ್ತಿದ್ದಿಲ್ಲ, ಎಲ್ಲರೂ ಈ ಥರ ಜನ ಹಿಂಗೂ ತಿಳ್ಕೊತಾರ ಅನ್ನೋ ಯೋಚನೆ ಇದ್ದಿದ್ದಿಲ್ಲ. ಕಾಲೇಜ್ ಒಳಗದು ಎಲ್ಲ ಗ್ರೂಪ್ ಅಡ್ಮಿನ್ ಅದು ನಾನೇ ಇದ್ನಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಏನಿಲ್ಲ ಅಂತಂದ್ರು ಒಂದು 300 ಜನ ಅದು ಈ ಥರ ಇದ್ರೂ ಅವ್ರನ್ನೆಲ್ಲ ನಾನು ಗ್ರೂಪಿಗೆ ಆ್ಯಡ್ ಮಾಡೋದು. ಸರ್ಗೆ ನನ್ನ ಮ್ಯಾಗ ಹೋಪ್ ಇದ್ದು ನನ್ನ ಅಡ್ಮಿನ್ ಮಾಡಿದ್ರು ಸರ್. ಸೊ ನಾ ಎಲ್ಲರನ್ನೂ ಕಾಂಟ್ಯಾಕ್ಟ್ ಅದು ಎಲ್ಲರನ್ನೂ ನಾನೇ ಆ್ಯಡ್ ಮಾಡ್ತಿದ್ನಿ. ಹಿಂಗೆ ಅದರ್ ಎಷ್ಟೋ ಜನ ಬೇರೆ ಬೇರೆದವ್ರನ್ನ ಸಕ್ರ ನಾನು ಅದ್ರೊಳಗೆ ಆ್ಯಡ್ ಮಾಡಿದ್ನಿ. ಓದ್ಕೋತಾರೆ ಬಿಡು, ನೋಟ್ಸ್ ಎಲ್ಲ ಹಾಕಿರ್ತಾರೆ ಸೊ ಅಂಥೇಳಿ ನಾನು ಬೇರೆ ಬೇರೆ ಜನ್ರನ್ನ ಸಕ್ರ ಆ್ಯಡ್ ಮಾಡೀನಿ. ಈ ಥರನೂ ಒಂದು ಲೈಫ್ ಒಳಗೆ ಆಗುತ್ತಂತ ಅಂದ್ಕೊಂಡಿದ್ದಿಲ್ಲ ನಾನು. ಸೊ ಹಂಗಾಗಿ ಒಳ್ಳೆಯವರು ಇರ್ತಾರೆ. ಅದು ಆ್ಯಡ್ ಮಾಡಿದಾಗೂ ಒಬ್ರು ಮೈಲಾರಿ ಅಣ್ಣ ಅಂಥೇಳಿ ಪರಿಚಯ ಆದ್ರು ನನಗೆ. ಸೊ ಅವರು ಸೆಕೆಂಡ್ PUC ಇದ್ರಾಗ ನಾನು ಸೆಕೆಂಡ್ PUC ಇದ್ನಿ. ಅಕ್ಕ ಡಿಲೀಟ್ ಮಾಡಬೇಡಕ್ಕ, ನಾನು ಏನಾದರೂ ಓದ್ಕೋತೀನಿ ಅಂತ ಈ ಥರ ರಿಕ್ವೆಸ್ಟ್ ಮಾಡ್ಕೊಂತಲೇ ಇರಲಿ ಅಂತ ಅದ್ರೊಳಗೆ ಕಾಂಟ್ಯಾಕ್ಟ್ ಒಳಗೆ ನಾನು ಬಿಟ್ಬಿಟ್ನಿ. ಸೊ ಜನ ಏನು ಮಾಡೋಕ್ಕೂ ಹೆಸಂಗಿಲ್ಲ ಈಗಿನ ಜನ ನಿಜ ಹೇಳ್ಬೇಕಂತಂದ್ರೆ. ಸೊ ಒಬ್ರು ಪರಿಚಯ ಆಗಿರ್ತಾರೆ ಅಂತಂದ್ರೆ ಅವ್ರಿಂತ್ರ ಭಾಳ ಕೇರ್ಫುಲ್ಲಾಗಿ ಅವ್ರ ಮಾತುಗಳನ್ನ ಗಮನಿಸ್ಕೊತ ಕೇರ್ಫುಲ್ಲಾಗಿರ್ಬೇಕಂತ ಅನ್ಕೋತೀನಿ. ಸೊ ಅದನ್ನು ಇವತ್ತು ವ್ಲಾಗ್ ಮಾಡಿದ್ನಿ ನಾನು. ಸೊ ನೀವು ಎಚ್ಚರಿಕೆಯಿಂದ ಇರ್ರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಕಂಪ್ಲೀಟ್ ಮಾಡ್ತೀನಿ. ಸೊ ನಮ್ಮ ವ್ಲಾಗ್ ನಿಮ್ಗೆ ಇವತ್ತು ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. Thank you so much friends. Thank you. Bye bye.